HMC events ವತಿಯಿಂದ ಅಂತಾರಾಷ್ಟ್ರೀಯ ಸಿಂಗಿಂಗ್ ಕಾಂಪಿಟೇಷನ್, ವಿಜೇತರಿಗೆ ಕೋಟಿ ಕೋಟಿ ಬಹುಮಾನ. ಹೌದು ವೀಕ್ಷಕರೇ, ಪ್ರತಿಷ್ಠಿತ HMC events ಸಂಸ್ಥೆ ವತಿಯಿಂದ the universal ideal ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಹಾಡುಗಾರಿಕೆ ಅಂದರೆ ಸಿಂಗಿಂಗ್ ಕಾಂಪಿಟೇಷನ್ ಜರುಗಲಿದೆ. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಮೊತ್ತದ ಬಹುಮಾನ ಅಂದರೆ ಸರಿಸುಮಾರು 2ರಿಂದ 3 ಕೋಟಿ ಮೊತ್ತದ ಬಹುಮಾನವನ್ನ ಈ ಕಾರ್ಯಕ್ರಮದ ವಿಜೇತರಿಗೆ ನೀಡಲಾಗ್ತಿದೆ. ವಿಶ್ವದ 48 ರಾಷ್ಟ್ರಗಳ ಅನೇಕ ಗಾಯಕರು ಈ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಸ್ಪರ್ಧೆಗೆ ಅರ್ಹ ಸ್ಪರ್ಧಾರ್ಥಿಗಳು ಆಯ್ಕೆಗಾಗಿ ವಿವಿಧ ದೇಶಗಳಲ್ಲಿ ಆಡಿಷನ್ ನಡೆಯಲಿದೆ. ಅದರಂತೆ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಿನಲ್ಲಿಯೂ ಸಹ ಆಡಿಷನ್ ಪ್ರಕ್ರಿಯೆ ನಡೆಯಲಿದೆ. ಇದೇ ಫೆಬ್ರವರಿ 27ರಂದು ಬೆಂಗಳೂರಿನ ವಸಂತನಗರದ Alliance Francaise Indo French Cultural ಸೆಂಟರ್ನಲ್ಲಿ ಮುಂಜಾನೆ 10ರಿಂದ ಸಾಯಂಕಾಲ 6 ಗಂಟೆಯವರೆಗೆ ಆಡಿಷನ್ ನಡೆಯಲಿದೆ. ಹಾಡುಗಾರಿಕೆಯಲ್ಲಿ ಆಸಕ್ತಿಯುಳ್ಳವರಿಗೆ ಕೋಟಿ ಕೋಟಿ ಮೊತ್ತದ ಬಹುಮಾನ ಪಡೆಯುವ ಸುವರ್ಣಾವಕಾಶ. ಆಡಿಷನ್ನಲ್ಲಿ ತಪ್ಪದೇ ಭಾಗವಹಿಸಿ ಈಗಲೇ ನೋಂದಾಯಿಸಿಕೊಳ್ಳಿ. ದೂರವಾಣಿ ಸಂಖ್ಯೆ ಇಂತಿದೆ: 7619252666, 6366372666. ವಾಟ್ಸಪ್ ಸಂಖ್ಯೆ 971585504460.
निभाना पड़ेगा और तुमको यूनिवर्सल आइडल बनना पड़ेगा. Thank you very much.
समंदर है।
जोरदार ताली बजाइए इस अमेजिंग कंटेस्टेंट.
एक हुए दिन रैन हमारे।
इन्होंने सलमान अली के लेवल का गाया है, जो टॉप इंडियन आइडल है.
अली भाई ने जो कॉम्प्लीमेंट दिया है, मेरी ज़िंदगी का सबसे खूबसूरत लम्हा है और मैंने बड़ी मेहनत की है और बहुत मेहनत के बाद मैं इस मुकाम पे हूँ और मैंने हमेशा अच्छा गाने की कोशिश की.
पगली एक घायल
है रोम रोम एक तारा, जो बादलों में से गुजरे।
फर्स्ट ऑफ ऑल मैं बहुत एक्साइटेड थी और अब भी मैं एक्साइटेड हूँ और मुझे सिलेक्शन मिला तो मैं बहुत खुश हूँ। मुझे एक मौका मिला सबके सामने गाने का, तो मैं बहुत खुश हूँ। Thank you so much. और मैं HMC event और शास मीडिया को मैं thanks कहना चाहती हूँ।
Guys, thank you very much. Signing out. Love, love, love.